ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಸಂಕ್ಷಿಪ್ತ ಶ್ಲೋಕಾರ್ಥ ಸಹಿತ ಇಪ್ಪತ್ತೊಂದರಿಂದ ಮೂವತ್ತರವರೆಗಿನ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ.
ತಟಿಲ್ಲೇಖಾ ತನ್ವೀಂ ತಪನಶಶಿವೈಶ್ವಾನರಮಯೀಂ ನಿಷಣ್ಣಾಂ ಷಣ್ಣಾಂ ಅಪ್ಯುಪರಿ ಕಮಲಾನಾಂ ತವ ಕಲಾಂ ಮಹಾಪದ್ಮಾಟವ್ಯಾಂ ಮೃದಿತಮಲಮಾಯೇನ ಮನಸ ಮಹಾಂತ ಪಶ್ಯಂತೋ ದಧತಿ ಪರಮಾಹ್ಲಾದ ಲಹರೀಂ.
ಹೇ ಭಗವತಿ, ಮೂಲಾಧಾರಾದಿ ಷಟ್ಚಕ್ರಗಳ ಮೇಲಿರುವ ಸಹಸ್ರದಲ ಕಮಲ ಕರ್ಣಿಕೆಯಲ್ಲಿ ವಿದ್ಯುಲ್ಲೇಖೆಯಂತೆ ಹೊಳೆಯುತ್ತಿರುವ ಸೂರ್ಯ ಚಂದ್ರಾಗ್ನಿ ಸ್ವರೂಪವಾದ ನಿನ್ನ ಸಾದಾಖ್ಯ ಕಲೆಯನ್ನು ಕಾಮಾದಿ ಮಲಗಳಿಲ್ಲದ ಅವಿದ್ಯಾದಿ ಮಾಯಾ ವಿಕಾರಗಳಿಲ್ಲದ ಮನಸ್ಸಿನಿಂದ ಅನುಭವಿಸುವ ಮಹಾನ್ ಯೋಗೀಶ್ವರರು ಪರಮಾನಂದ ಲಹರಿಯನ್ನು ಹೊಂದುವರು.
ಭವಾನಿ ತ್ವಂ ದಾಸೆ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಂ ಇತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜ ಸಾಯುಜ್ಯ ಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟನೀರಾಜಿತಪದಾಂ.
ಹೇ ಭವಾನಿ, ನೀನು ದಾಸನಾದ ನನ್ನಲ್ಲಿ ಕರುಣಾ ಕಟಾಕ್ಷವನ್ನು ಬೀರು ಎಂದು ಸ್ತುತಿಸಲು ಬಯಸುವವನಾಗಿ, ಹೇ ಭವಾನಿ ನೀನು ಎನ್ನುವಷ್ಟರಲ್ಲಿಯೇ ಆ ಭಕ್ತನಿಗೆ ನೀನು ವಿಷ್ಣು ಬ್ರಹ್ಮೇಂದ್ರರ ಕಾಂತಿಯುಕ್ತವಾದ ಕಿರೀಟಗಳಿಂದ ಆರತಿ ಮಾಡಿಸಿಕೊಳ್ಳುವ ಪಾದಗಳುಳ್ಳ ನಿನ್ನ ನಿಜ ಸಾಯುಜ್ಯ ಪದವಿಯನ್ನೇ ಕೊಟ್ಟು ಬಿಡುವೆ.
ತ್ವಯಾ ಹೃತ್ವಾ ವಾಮಂ ವಪುರಪರಿತೃಪ್ತೇನ ಮನಸಾ ಶರೀರಾರ್ಧಂ ಶಂಭೋರಪರಮಪಿ ಶಂಕೆ ಹೃತಮಭೂತ್ ಯದೇತತ್ತ್ವದ್ರೂಪಂ ಸಕಲಮರುಣಾಭಂ ತ್ರಿನಯನಂ ಕುಚಾಭ್ಯಾಮಾನಮ್ರಂ ಕುಟಿಲಶಶಿಚೂಡಾಲಮಕುಟಂ
ಹೇ ಭಗವತಿ, ನೀನು ಶಿವನ ಎಡ ಶರೀರವನ್ನು ಆಕ್ರಮಿಸಿ ಅಲ್ಲಿಗೂ ತೃಪ್ತಿಯಿಲ್ಲದ ಮನಸ್ಸಿನಿಂದ ಉಳಿದ ದಕ್ಷಿಣಾರ್ಧವನ್ನೂ ಕೂಡ ಆಕ್ರಮಿಸಿದ್ದೀಯೆಂದು ಸಂದೇಹ ಪಡುತ್ತೇನೆ. ಏಕೆಂದರೆ ನೀನು ಅರುಣಾಂಗಿಯಾಗಿ ಮುಕ್ಕಣ್ಣಿಯಾಗಿ ಸ್ತನಮಂಡಲದಿಂದ ಬಾಗಿ ಚಂದ್ರಕಲಾಯುಕ್ತವಾದ ಕಿರೀಟವನ್ನು ಧರಿಸಿರುತ್ತೀಯೇ.
ಜಗತ್ಸೂತೆ ಧಾತಾ ಹರಿರವತಿ ರುದ್ರ ಕ್ಷಪಯತೆ ತಿರಸ್ಕುರ್ವನ್ನೇತ ಸ್ವಮಪಿ ವಪುರೀಶ ಸ್ಥಿರಯತಿ. ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ಸ್ಥವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂಲತಿಕಯೋಃ.
ಹೇ ಭಗವತಿ, ಬ್ರಹ್ಮನು ಜಗತ್ತನ್ನು ಸೃಷ್ಟಿಸುತ್ತಾನೆ, ವಿಷ್ಣುವು ಅದನ್ನು ಪಾಲಿಸುತ್ತಾನೆ, ರುದ್ರನು ಅದನ್ನು ನಾಶಗೊಳಿಸುತ್ತಾನೆ. ಈಶ್ವರನು ಈ ಮೂವರನ್ನು ಉಪಸಂಹರಿಸಿ ತನ್ನ ಶರೀರವನ್ನು ಸದಾಶಿವನಲ್ಲಿ ಲಯಗೊಳಿಸುತ್ತಾನೆ. ಅನಂತರ ಸದಾಶಿವನು ಕ್ಷಣ ಮಾತ್ರ ಚಲನೆಯುಳ್ಳ ನಿನ್ನ ಭ್ರೂಲತಿಕೆಯ ಆಜ್ಞೆಯನ್ನು ಪಡೆದುಕೊಂಡು ಬ್ರಹ್ಮ ವಿಷ್ಣು ರುದ್ರೇಶ್ವರರೆಂಬ ಬ್ರಹ್ಮ ವಿಷ್ಣು ರುದ್ರ ಈಶ್ವರರೆಂಬ ತತ್ವ ಚತುಷ್ಟಯವನ್ನು ಸೃಷ್ಟಿಸುತ್ತಾನೆ.
ತ್ರ್ಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೆ ಭಜೇತ್ಪೂಜಾ ಪೂಜಾ ತವ ಚರಣಯೋರ್ಯಾ ವಿರಚಿತಾ ತಥಾ ಹಿ ತ್ವತ್ಪಾದೋದ್ವಹನಾ ಮಣಿಪೀಠಸ್ಯ ನಿಕಟೆ ಸ್ಥಿತಾ ಹೇತೆ ಶಶ್ವನ್ಮುಕುಲಿತಕರೋ ತಂಸಮಕುಟಾಃ.
ಹೇ ಶಿವೆ, ನಿನ್ನ ಚರಣ ಕಮಲಗಳಲ್ಲಿ ಯಾವ ಪೂಜೆಯು ಮಾಡಲ್ಪಟ್ಟಿತೋ ಅದೇ ಪೂಜೆಯು ನಿನ್ನ ಸತ್ವ ರಜಸ್ತಮೋ ಗುಣಗಳಿಂದ ಕೂಡಿದ ಬ್ರಹ್ಮ ವಿಷ್ಣು ರುದ್ರರಿಗೂ ಆದಂತೆಯೇ. ಈ ಮೂವರು ನಿನ್ನ ಪಾದಗಳಿಗಾಗಿ ಇಟ್ಟಿರುವ ಮಣಿಪೀಠದ ಸಮೀಪದಲ್ಲಿ ತಮ್ಮ ಕೈಗಳನ್ನು ಜೋಡಿಸಿಕೊಂಡು ಯಾವಾಗಲೂ ನಿಂತಿರುತ್ತಾರೆ.
ವಿರಿಂಚಿಃ ಪಂಚತ್ವಂ ವ್ರಜತಿ ಹರಿರಾಪ್ನೋತಿ ವಿರತಿಂ ವಿನಾಶಂ ಕೀನಾಶೋ ಭಜತಿ ಧನದೋ ಯಾತಿ ನಿಧನಂ. ವಿತಂದ್ರೀ ಮಾಹೇಂದ್ರೀ ವಿತತಿರಪಿ ಸಂಮೀಲಿತದೃಶಾ ಮಹಾಸಂಹಾರೇಽಸ್ಮಿನ್ ವಿಹರತಿ ಸತಿ ತ್ವತ್ಪತಿರಸೌ.
ಹೇ ಸತಿ, ಬ್ರಹ್ಮನು ಪಂಚತ್ವವನ್ನು ಹೊಂದುವನು, ವಿಷ್ಣುವು ಉಪರತಿಯನ್ನು ಹೊಂದುವನು, ಯಮನು ವಿನಾಶವನ್ನು ಹೊಂದುವನು, ಕುಬೇರನು ನಿಧನವನ್ನು ಹೊಂದುವನು. ಇಂದ್ರರ ಸಮುದಾಯವೂ ಕೂಡ ಕಣ್ಣನ್ನು ಮುಚ್ಚಿಕೊಂಡು ವಿಶೇಷವಾಗಿ ನಿದ್ರೆಯನ್ನು ಹೊಂದುವುದು. ಇಂಥ ಮಹಾಪ್ರಲಯದಲ್ಲಿ ನಿನ್ನ ಪತಿಯಾದ ಸದಾಶಿವನೊಬ್ಬನೇ ವಿಹರಿಸುತ್ತಾನೆ.
ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯ ಕ್ರಮಣಮಶನದ್ಯಾಹುತಿವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶ ಸಪರ್ಯಾಪರ್ಯಾತ್ ಸ್ತವ ಭವತು ಯನ್ಮೇ ವಿಲಸಿತಂ.
ಹೇ ಭಗವತಿ, ಆತ್ಮಾರ್ಪಣ ಬುದ್ಧಿಯಿಂದ ನನ್ನ ಮಾತೆಲ್ಲ ಮಂತ್ರ ಜಪವಾಗಲಿ, ನನ್ನ ಕೈಗೆಲಸವೆಲ್ಲ ಮುದ್ರೆಗಳಾಗಲಿ, ನನ್ನ ಸಂಚಾರವೆಲ್ಲ ನಿನ್ನ ಪ್ರದಕ್ಷಿಣೆಯಾಗಲಿ, ನಾನು ಭಕ್ಷಿಸುವುದೆಲ್ಲ ನಿನಗೆ ಆಹುತಿಯಾಗಲಿ, ನಾನು ಮಲಗಿಕೊಂಡು ಹೊರಳಾಡುವುದು ನಿನಗೆ ಸಾಷ್ಟಾಂಗ ಪ್ರಣಾಮವಾಗಲಿ, ನನಗೆ ಶಬ್ದ ಸ್ಪರ್ಶಾದಿ ವಿಷಯಗಳ ಮೂಲಕ ಉಂಟಾಗಿರುವ ಸುಖವೆಲ್ಲ ನಿನ್ನ ಷೋಡಶೋಪಚಾರ ಪೂಜೆಯಾಗಲಿ.
ಸುಧಾಮಪ್ಯಾಸ್ವಾದ್ಯ ಪ್ರತಿಭಯಜರಾ ಮೃತ್ಯುಹರಿಣೀಂ ವಿಪದ್ಯಂತೆ ವಿಶ್ವೇ ವಿಧಿಶತಮಖಾದ್ಯಾದಿವಿಶದಃ ಕರಾಲಂ ಯತ್ಕ್ಷ್ವೇಲಂ ಕಬಲಿತವತಃ ಕಾಲಕಲನ ನ ಶಂಭೋಸ್ತನ್ಮೂಲಂ ತವ ಜನನಿ ತಾಟಂಕಮಹಿಮಾ.
ಹೇ ಜನನಿ, ಬ್ರಹ್ಮ ಇಂದ್ರ ಮೊದಲಾದ ದೇವತೆಗಳೆಲ್ಲ ಭಯಂಕರವಾದ ಜರಾ ಮರಣಗಳನ್ನು ನಾಶ ಮಾಡುವಂಥ ಅಮೃತವನ್ನು ಪಾನ ಮಾಡಿದ್ದರೂ ಮೃತ್ಯುವಿಗೆ ಈಡಾಗುತ್ತಾರೆ. ಅತ್ಯುಗ್ರವಾದ ಕಾಲಕೂಟವನ್ನು ನುಂಗಿದ ಸದಾಶಿವನಿಗೆ ಮರಣವೆಂಬುದೇ ಇಲ್ಲ. ಅದಕ್ಕೆ ಕಾರಣ ನಿನ್ನ ಓಲೆಯ ಮಹಿಮೆ.
ಕಿರೀಟಂ ವೈರಿಂಚಂ ಪರಿಹರ ಪುರಃ ಕೈಟಭಭಿದಃ ಕಠೋರೆ ಕೋಟೀರೆ ಸ್ಖಲಸಿ ಜಹಿ ಜಂಭಾರಿ ಮಕುಟಂ ಪ್ರಣಮ್ರೇಷ್ವೇತೇಷು ಪ್ರಸಭಮುಪಯಾತಸ್ಯ ಭವನಂ ಭವಸ್ಯಭ್ಯುತ್ಥಾನೆ ತವ ಪರಿಜನೋಕ್ತಿರ್ವಿಜಯತೆ.
ಹೇ ಭಗವತಿ, ಬ್ರಹ್ಮ, ವಿಷ್ಣು, ಇಂದ್ರ ಇವರು ನಿನಗೆ ಸಾಷ್ಟಾಂಗ ಪ್ರಣಾಮ ಮಾಡುತ್ತಿರುವಲ್ಲಿ ನೀನು ಸದಾಶಿವನು ಬಂದನೆಂದು ತಿಳಿದು ಅವನನ್ನು ಸಂಭ್ರಮದಿಂದ ಎದುರುಗೊಳ್ಳಲು ಹೋಗುತ್ತಿರುವಾಗ ಮುಂದೆ ಬ್ರಹ್ಮನ ಕಿರೀಟವನ್ನು ದೂರ ಮಾಡು, ವಿಷ್ಣುವಿನ ಕಠೋರವಾದ ಕಿರೀಟವನ್ನು ಎಡವಿ ಬಿದ್ದಿಯೇ, ಇಂದ್ರನ ಕಿರೀಟವನ್ನು ದಾಟಿ ಹೋಗು ಎಂಬ ನಿನ್ನ ಪರಿಜನರ ಮಾತು ಸರ್ವೋತ್ಕೃಷ್ಟವಾಗಿದೆ.
ಸ್ವದೇಹೋದ್ಭೂತಾಭಿಃ ಘೃಣಿಭಿರಣಿಮಾದ್ಯಾಭಿರಭಿತಃ ನಿಷೇವ್ಯೇ ನಿತ್ಯೇ ತ್ವಾಂ ಅಹಮಿತಿ ಸದಾ ಭಾವಯತಿ ಯಃ. ಕಿಮಾಶ್ಚರ್ಯಂ ತಸ್ಯ ತ್ರಿನಯನಸಮೃದ್ಧಿಂ ತೃಣಯತೋ ಮಹಾಸಂವರ್ತಾಗ್ನಿಃ ವಿರಚಯತಿ ನೀರಾಜನವಿಧಿಂ.
ಆದ್ಯಂತರಹಿತಳೆ, ಸೇವಿಸುವುದಕ್ಕೆ ಯೋಗ್ಯಳಾದವಳೆ, ನಿನ್ನ ಚರಣಗಳಿಂದ ಜನಿಸಿದ ಕಾಂತಿ ರೂಪವಾದ ಅಣಿಮಾದಿ ಅಷ್ಟೈಶ್ವರ್ಯಗಳಿಂದ ಸುತ್ತುವರಿಯಲ್ಪಟ್ಟ ನಿನ್ನನ್ನು ಯಾವನು ನಾನು ಎಂಬ ಐಕ್ಯ ಜ್ಞಾನದಿಂದ ಸದಾ ಧ್ಯಾನಿಸುವನೋ ಅವನು ತ್ರಿನಯನನಾದ ಸದಾಶಿವನ ಐಶ್ವರ್ಯವನ್ನು ಕೂಡ ತೃಣೀಕರಿಸುತ್ತಾನೆ. ಅಂತಹವನಿಗೆ ಪ್ರಳಯ ಕಾಲಾಗ್ನಿಯೇ ಆರತಿಯನ್ನು ಮಾಡುತ್ತದೆ ಎಂಬುದರಲ್ಲಿ ಏನು ಆಶ್ಚರ್ಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.